ಎಲ್ರಿಗೂ ನಮಸ್ಕಾರ. Kannikarvlogಗೆ ಸ್ವಾಗತ. ನಾನು Usha Shetty. ಇವತ್ತಿನ ವಿಶೇಷ Holige. ಹೋಳಿಗೆಯಲ್ಲಿ ತುಂಬ ವೆರೈಟಿ ಇದೆ. ಅದರಲ್ಲಿ ನಾನು ಮಾಡ್ತಿರೋದು ಇವತ್ತು ಕಡಲೆಬೇಳೆ ಹೋಳಿಗೆ. ನಾನು ಮಾಡೋ ವಿಧಾನನ ನಿಮಗೆ ಶೇರ್ ಮಾಡ್ತಾ ಇದ್ದೀನಿ. ನಾಲ್ಕು ಲೋಟ ಕಡಲೆಬೇಳೆ ಹಾಕಿ ಅದನ್ನು ಚೆನ್ನಾಗಿ ನೀರಿನಲ್ಲಿ ತೊಳ್ಕೊಳ್ಬೇಕು. ಇರೋ ಕಡಲೆಬೇಳೆಗೆ ಒಂದು ಲೋಟಕ್ಕೆ ಎರಡೂವರೆ ಹಂಗೆ ಹತ್ತು ಲೋಟ ನೀರು ಇದರಲ್ಲಿ ಹಾಕ್ತಾ ಇದ್ದೀನಿ. ಹತ್ತು ಲೋಟ ನೀರನ್ನು ಹಾಕಿದ್ವಿ. ಹಾಕಿ ಕುಕ್ಕರನ್ನು ಈಗಲೇ ಬೇಕಾದರೂ ಬಾಯ್ಲ್ ಮಾಡ್ಬೋದು, ಇಲ್ಲ ನಮಗೆ ಮೆತ್ತಗಾಗಿ ಬೇಳೆ ಬೇಯಬೇಕು ಅಂತಂದರೆ ಅರ್ಧ ಗಂಟೆ ಹೀಗೆ ಲಿಡ್ ಮುಚ್ಚಿಟ್ಟು ಆಮೇಲೆ ಕುಕ್ಕರ್ ಆನ್ ಮಾಡಿ ನೆಂದ್ಕೊಂಡು ಬೇಗನೆ ಬೇಯ್ದುಬಿಡುತ್ತೆ. ಈಗ ನೋಡಿ, ಬೇಳೆ ಚೆನ್ನಾಗಿ ನೆನ್ಕೊಂಡಿದೆ. ಒಂದು ಗಂಟೆ ನೆನೆಸಿದ್ದೀನಿ. ಈಗ ಇದನ್ನು ಲಿಡ್ ಕವರ್ ಮಾಡಿ ಎರಡು ವಿಸಲ್ವರೆಗೂ ಅದನ್ನು ಬೇಯಿಸೋಣ. ಈಗ ಎರಡು ವಿಷಲ್ ಆಗಿದೆ. ಕುಕ್ಕರ್ ಓಪನ್ ಮಾಡ್ತಾ ಇದ್ದೀನಿ. ಇದು ಚೆನ್ನಾಗಿ ಬೇಳೆ ಬೆಂದ್ಕೊಂಡಿದೆ ನೋಡಿ. ಹೀಗೆ ಕೈಯಿಂದ ಹಿಸ್ಕಿ ನೋಡಿದಾಗ ಎಲ್ಲಿ ಗಟ್ಟಿ ಇರಬಾರ್ದು, ಬೇಳೆ ಸರಿಯಾಗಿ ಬೆಂದಿದೆ. ಇನ್ನು ಈ ಎಲ್ಲ ನೀರನ್ನು ಬಸಿದು ತೆಗಿಬೇಕು. ಈಗ ಬೇಳೆ ಬಸಿತಾ ಇದ್ದೀನಿ. ಇದು ನಿಧಾನವಾಗಿ ಎತ್ತಿದಾಗ ನೀರೆಲ್ಲ ಬಸಿದಿದೆ. ಇನ್ನು ಇದನ್ನು ಮತ್ತೆ ಕುಕ್ಕರಿಗೆ ಹಾಕ್ಕೊಳ್ಳೋಣ. ನೀರು ಬಸ್ದಾಯಿತು. ಬೇಳೆ ಎಲ್ಲ ಮತ್ತೆ ಕುಕ್ಕರ್ಗೆ ಹಾಕ್ಕೊಂಡ್ವಿ. ಈ ಸಾ ನೀರನ್ನು ಮತ್ತೆ ನಾವು ಇದನ್ನು ಹೋಳಿಗೆ ಸಾರು ಮಾಡ್ಕೊಳ್ಳಿಕ್ಕೆ, ಕಟ್ಟಿನ ಸಾರು ಅಂತಾರೆ, ಹೋಳಿಗೆ ಸಾರು ಅಂತಾರೆ, Obbattu ಸಾರು ಅಂತಾರೆ, ಆ ಸಾರಿಗೆ ಉಪಯೋಗಿಸ್ಕೋಬೋದು. ಇನ್ನು ಇಲ್ಲಿ ಬೆಲ್ಲ ಹೆರಿದಿಟ್ಟಿದ್ದಿದೆ. ಇದನ್ನು ನಾವು ಬೇಳೆ ಮುಕ್ಕಾಲು ಕೆ ಜಿ ತೊಗೊಂಡಿದ್ದೀವಿ, ಹಾಗಾಗಿ ಬೆಲ್ಲನೂ ಮುಕ್ಕಾಲು ಕೆ ಜಿ ಹೆರಿದಿಟ್ಕೊಂಡಿದ್ದೆ. ಇಷ್ಟು ಬೆಲ್ಲನೂ ನಾವು ಈ ಬೇಳೆ ಜೊತೆಗೆ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕು. ಗ್ಯಾಸ್ ಆನ್ ಮಾಡಿ ಇದನ್ನು ಮತ್ತೆ ಗ್ಯಾಸ್ ಮೇಲಿಟ್ಟು ತಿರುಗುತ್ತಾ ಹೋಗಬೇಕು. ಪಾಕ ಆಗುತ್ತೆ, ನೀರು ಬಿಡುತ್ತೆ. ಆಮೇಲೆ ಗಟ್ಟಿ ಆಗೋವರೆಗೂ ಕೈ ಆಡಿಸ್ತಾನೇ ಇರಬೇಕು. ಪಾಕ ಆಗ್ತಾ ಹೋಗುತ್ತೆ. ಒಂದು ಹತ್ತು ಹದಿನೈದು ನಿಮಿಷ ಹೀಗೆ ಕೈ ಆಡಿಸ್ತಾನೇ ಇರಬೇಕು.
ಈಗ ಬೇಳೆ ಮತ್ತು ಬೆಲ್ಲ ಎಲ್ಲ ಸೇರಿಕೊಂಡು ಸರಿಯಾಗಿ ಹೂರಣ ಆಗ್ತಾ ಇದೆ. ಇನ್ನೂ ಸ್ವಲ್ಪ ನೀರಿರೋದ್ರಿಂದ ಇನ್ನು ಹೀಗೆ ಅಲ್ಲಾಡಿಸ್ತಾ ಇರೋಣ. ಇದಾದಮೇಲೆ ಮಿಕ್ಸರ್ಗೆ ಹಾಕಿ ರುಬ್ಕೊಳ್ತೀನಿ. ಈಗ ನೋಡಿ, ಬೇಳೆಯಲ್ಲಿರೋ ನೀರೆಲ್ಲ, ಹೂರಣದಲ್ಲಿರೋ ನೀರೆಲ್ಲ ಹೋಗಿದೆ, ಕಡಿಮೆ ಆಗಿದೆ. ಇಷ್ಟಿದ್ರೆ ಸಾಕು, ಯಾಕಂದರೆ ತಣ್ಣಗಾದ್ಮೇಲೆ ಇನ್ನೂ ಗಟ್ಟಿ ಆಗುತ್ತೆ. ಈಗ ಇದರಲ್ಲಿ ಏಲಕ್ಕಿ ಪುಡಿನ ಸೇರಿಸ್ಕೊಂಡು ಒಮ್ಮೆ ಎಲ್ಲನೂ ಸೇರಿಸಿ ಬೆರೆಸಿಡೋಣ. ಈಗ ನೋಡಿ, ಹೂರಣ ಇದು ತಣ್ಣಗಾಗಿ ಈ ಒಂದು ಇದಕ್ಕೆ ಹದಕ್ಕೆ ಬಂದಿದೆ. ಇದನ್ನೀಗ ನಾವು ಮಿಕ್ಸರ್ ಜಾರಿಗೆ ಹಾಕ್ಕೊಂಡು ಮಿಕ್ ರುಬ್ಕೊ ರುಬ್ಕೊಳ್ತಾ ಇದ್ದೀನಿ. ತುಂಬ ಹಾಕ್ಕೊಳ್ಬೇಡಿ, ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ರುಬ್ಕೋಬೇಕು. ಸ್ವಲ್ಪ ಕೈ ಆಡಿಸ್ತಾ ಕೈ ಆಡಿಸೋದು ರುಬ್ಕೋಬೇಕು, ನೀರು ಮಾತ್ರ ಹಾಕಬಾರ್ದು. ಈಗ ನೋಡಿ, ಹಿಟ್ಟು ರುಬ್ಬಿ ಆಗಿದೆ. ಇದನ್ನೊಂದು ಪಾತ್ರೆಗೆ ತಕ್ಕೊಳ್ಳೋಣ. ಹಿಟ್ಟು ಈ ಹದಕ್ಕೆ ಬರಬೇಕು. ಎಲ್ಲ ಹಿಟ್ಟು ರುಬ್ಬಿಕೊಂಡಾದಮೇಲೆ ಎಲ್ಲನೂ ಸೇರಿಸಿ ಒಂದು ಸಲ ಆಮೇಲೆ ಅದನ್ನು ಉಂಡೆ ಮಾಡ್ಕೊಳ್ಳೋಣ. ಈಗ ಹೋಳಿಗೆಗೆ ಕಣಕ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಈಗ ಬೇಕಾಗಿರೋ ಇಂಗ್ರೀಡಿಯೆಂಟ್ಸು ಇದು ಮೈದಾ ನಾಲ್ಕುನೂರು ಗ್ರಾಮು, ನೂರು ಗ್ರಾಮು ಚಿರೋಟಿ ರವೆ, ಮೂರು ನಾಲ್ಕು ಚಮಚ ಸಕ್ಕರೆ ಪುಡಿ, ಸ್ವಲ್ಪ ಅರಿಶಿನ, ಸ್ವಲ್ಪ ಉಪ್ಪು, ಎಣ್ಣೆ ಮತ್ತು ನೀರು. ಮೊದಲಿಗೆ ನೀರು ಹಾಕ್ಕೊಳ್ಳೋಣ. ಒಂದು ಲೋಟ ನೀರು ಹಾಕಿದ್ದೀನಿ. ಅದರಲ್ಲಿ ಒಂದು ಮೂರು ಚಮಚ ಸಕ್ಕರೆ ಪುಡಿ ಹಾಕ್ತಿದ್ದೀನಿ. ಯೂಶ್ವಲಿ ಸಕ್ಕರೆ ಪುಡಿ ಹಾಕೋಲ್ಲ ಯಾರು, ಆದರೆ ನಾನು ಹಾಕೋದು ಯಾಕೆ ಅಂದರೆ Holige ಸ್ವೀಟಾಗಿರುತ್ತೆ. ಆದರೆ ಇದನ್ನು ಹಾಕಿದರೆ ಫ್ರೈ ಮಾಡಿದಾಗ ಹೋಳ್ Holige ರೆಡಿ ಆದಾಗ ಅದು ಮೇಲಿನ ಕಲರ್ ಸ್ವಲ್ಪ ಚೆನ್ನಾಗಿ ಬರುತ್ತೆ. ಅದ್ರ ಜೊತೆಗೆ ಸ್ವಲ್ಪ ಅರಿಶಿಣದ ಪುಡಿ, ಸ್ವಲ್ಪ ಉಪ್ಪು, ಇಷ್ಟನ್ನು ಹಾಕಿ ಒಂದು ಸಲ ಕೈ ಆಡಿಸ್ಕೋಬೇಕು.
ಇನ್ನೊಂದು ಸ್ವಲ್ಪ ಅರಿಶಿನ ಹಾಕ್ಕೊಳ್ತೀನಿ. ಈಗ ಅದರಲ್ಲಿ ಚಿರೋಟಿ ರವೆ ಮೊದಲಿಗೆ ಹಾಕ್ಕೊಳ್ತೀನಿ. ಅದರ ನಂತರ ಮೈದಾ, ನೋಡಿ ಸ್ವಲ್ಪ ಹೆಚ್ಚು ಒಂದು ಸೆಕೆಂಡ್. ಈಗೆಲ್ಲ ಮಿಕ್ಸ್ ಮಾಡಿ ಆಯಿತು. ಇದರಲ್ಲಿ ಗಟ್ಟಿಯಾಗಿದೆ. ಇನ್ನು ನೀರು ಹಾಕ್ತಾ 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 ಕಲಿಸ್ತಾ ಹೋಗಬೇಕು. ಒಂದು ಲೋಟ ನೀರು ಹಾಕಿದ್ದೆ, ಈಗ ಮತ್ತೆ ನೀರು ಹಾಕಿ ತುಂಬ ಗಟ್ಟಿಯಾಗಿ ಚಪಾತಿ ಹಂಗೆ ಕಲಿಸ್ಬಾರ್ದು, ಸ್ವಲ್ಪ ಮೆತ್ತಗಾಗ್ತಾ ಹೋಗುತ್ತೆ. ಇನ್ನೂ ನೀರು ಹಾಕಬೇಕು. ಇನ್ನು ಸ್ವಲ್ಪ ಹಿಟ್ಟಿದೆ, ಇದನ್ನು ಈಗ ಸೇರಿಸ್ಕೊಂಡ್ಬಿಡ್ತೀನಿ. ಸ್ವಲ್ಪ ನೀರು ಬೇಕಾಗುತ್ತೆ. ಕಣಕ ಗಟ್ಟಿಯಾದರೆ ಹೋ ಹೋಳಿಗೆನೂ ಗಟ್ಟಿಯಾಗುತ್ತೆ, ಸ್ವಲ್ಪ ಮೆತ್ತಗೆ ಇರಬೇಕು. ಈಗ ನೋಡಿ ಕಲಿಸ್ತಾ ಇದ್ದೀನಿ. ಈ ಹಿಟ್ಟಿಗೆ ಜಿಗಿ ಇಲ್ಲ, ಹಿಂಗೆ ಎಳೆದ್ರೆ ಬರ್ತಾ ಇದೆ. ಆದರೆ ನಾವು ಎಷ್ಟು ಚೆನ್ನಾಗಿ ಅದನ್ನು ಕಲಿಸ್ತಾ ಇರ್ತೀವೋ ಅದು ಜಿಗಿ ಆಗ್ತಾ ಹೋಗುತ್ತೆ ಹಿಟ್ಟು. ಹೀಗೆ ಕಲಿಸ್ತಾ ಇರಿ. ಇಷ್ಟು ಗಟ್ಟಿ ಇದ್ದರೆ ಸಾಕು, ತುಂಬ ನೀರಾಗೋದು ಬೇಡ. ಒಂದು ಐದು ನಿಮಿಷ ಹೀಗೆ ಕಲಿಸ್ತಾ ಇದ್ದರೆ ಆ ಹಿಟ್ಟಿಗೆ ಜಿಗಿ ಬರುತ್ತೆ. ಈಗ ನೋಡಿ ಐದು ನಿಮಿಷ ಚೆನ್ನಾಗಿ ಹಿಟ್ಟು ನಾದಿದ್ದೀನಿ. ಎಷ್ಟು ಚೆನ್ನಾಗಿ ಅದು ಜಿಗಿ ಬಂದಿದೆ. ಎಳೆದ್ರೂ ಹಿಟ್ಟು ಬಿಟ್ಕೊಳ್ಳಲ್ಲ, ಈ ರೀತಿ ಜಿಗಿ ಬರಬೇಕು. ಇಷ್ಟಾದಮೇಲೆ ಇದಕ್ಕೆ ಮೇಲ್ಗಡೆಯಿಂದ ಸ್ವಲ್ಪ ಎಣ್ಣೆ ಕೈಗೆ ಹಚ್ಕೊಂಡು ಇದಕ್ಕೆಲ್ಲ ಸವರಿ ಇಟ್ಬಿಡಬೇಕು. ಹಿಟ್ಟೆಲ್ಲ ಪಾತ್ರೆ ಬಿಟ್ಟು ಬಂತು ಎಣ್ಣೆ ಹಚ್ಚಿದ್ದಕ್ಕೆ. ಆದರೆ ಹೋಳಿಗೆ ಮಾಡುವಾಗ ಸ್ವಲ್ಪ ಮೇಲ್ಗಡೆ ಲಟ್ಸುವಾಗ ಎಣ್ಣೆ ನೀ ಬೇಕಾಗುತ್ತೆ. ಅದಕ್ಕೆ ನಾವಿದನ್ನು ಮತ್ತಷ್ಟು ಎಣ್ಣೆ ಹಾಕಿ ಸ್ವಲ್ಪ ತಟ್ಟಿ ಇಟ್ಬಿಡೋಣ.
ಹಿಟ್ಟು ಕಣಕ ಕಲಸಿ ಕಲಸಿ ಆಗಿದೆ. ಎಣ್ಣೆ ಎಲ್ಲ ಹಚ್ಚಿಟ್ಟಿದ್ದೀನಿ. ಅರ್ಧ ಗಂಟೆ ಹೀಗೆ ಇಟ್ಟು Holige ಮಾಡ್ತೀನಿ. ಆದರೆ ಎಷ್ಟು ಹೆಚ್ಚು ನಾವು ಇದನ್ನು ನೆನೆಸಿಡ್ತೀವೋ Holige ಚೆನ್ನಾಗಿ ಬರುತ್ತೆ. ಈಗ ಇದು ರುಬ್ಕೊಂಡಿರೋ ಹೂರಣ ಇದನ್ನು ಈ ಸೈಜ್ನಲ್ಲಿ ಉಂಡೆ ಮಾಡ್ಕೊಳ್ಳಿ. ಚಿಕ್ಕ ಕಿತ್ತಳೆ ಹಣ್ಣಿನ ಗಾತ್ರದಲ್ಲಿ ಉಂಡೆ ಮಾಡ್ಕೊಳ್ಳಿ. ಈಗ ರುಬ್ಕೊಂಡಿರೋ ಹೂರಣ ನಲ್ವತ್ತು ಉಂಡೆಗಳಾಗಿವೆ. ಅಂದರೆ ನಾಲ್ಕು ಲೋಟ ಬೇಳೆ ಹಾಕಿದ್ವಿ, ನಲ್ವತ್ತು ಉಂಡೆಗಳು ನಲ್ವತ್ತು Holige ಆಗುತ್ತೆ. ಕಣಕನೂ ರೆಡಿ ಇದೆ. ಈಗ ಹಚ್ಚಲಿಕ್ಕೆ ಮೈದಾ ಹಿಟ್ಟು ಈಗ Holige ಮಾಡೋಣ. ಅಗಲ ಮಾಡ್ಕೊಳ್ಳಿ. ಮಿಡ್ಲಿನಲ್ಲಿ ಉಂಡೆ ಇಟ್ಟು ಇದನ್ನು ನೀಟಾಗಿ ಕವರ್ ಮಾಡಬೇಕು. ನೋಡಿ, ನೀಟಾಗಿ ಇದೆಲ್ಲ ಕವರ್ ಆಗಿದೆ. ಇನ್ನು ಇದನ್ನೊಂದು ಲಟ್ಟಿಸ್ಬೇಕು. ಲಟ್ಟಿಸಿದ ಹೋಳಿಗೆನ ಕಾವಲಿ ಮೇಲೆ ಹಾಕಿ ಮೇಲೆ ಎಣ್ಣೆ ಹಾಕಿ ಬೇಯಲಿ. ಬೆಂದ ಮೇಲೆ ಇದನ್ನು ಟರ್ನ್ ಮಾಡೋಣ. ನೋಡಿ, ಎಷ್ಟು ಚೆನ್ನಾಗಿ ಬರ್ತಾ ಇದೆ Holige. ಮೇಲ್ಗಡೆಯಿಂದನೂ ಇನ್ನೊಮ್ಮೆ ಎಣ್ಣೆ ಹಾಕಿ ಫ್ರೈ ಮಾಡಿಬಿಡಿ.
ಈ ರೀತಿ Holige ರೆಡಿ ಆಯಿತು. ಇದನ್ನು ತೆಗೆದು ಬಿಸಿ ಇರುವಾಗಲೇ ಫೋಲ್ಡ್ ಮಾಡಬಾರ್ದು, ಇಲ್ಲಿ ಹಾಕಿಡೋಣ. ಸ್ವಲ್ಪ ತಣ್ಣಗಾದ್ಮೇಲೆ ಫೋಲ್ಡ್ ಮಾಡಿ ಡಬ್. ಈಗ ನೋಡಿ, ಇದು ಲಟ್ಸಿ ಮಾಡೋ Holige. ಕೆಲವೊಬ್ರು ಇದನ್ನು ಬಾಳೆ ಎಲೆ ಮೇಲೆ ಇಟ್ಟು ತಟ್ತಾರೆ. ಆವಾಗ ಹಿಟ್ಟು ಹಿಟ್ಟು ಹಚ್ಚದೇನೆ ಇದನ್ನು ತಟ್ಟಿ ಅದನ್ನು ಬಾಳೆ ಎಲೆ ಮೇಲಾದರೂ ಮಾಡ್ಬೋದು. ಅದಕ್ಕೆ ಎಣ್ಣೆ ಹಚ್ಚಿ ತಟ್ತಾರೆ. ಇಲ್ಲಿ ಹಿಟ್ಟು ಹಚ್ಚಿರೋದ್ರಿಂದ ಈ ಫ್ರೈ ಮಾಡುವಾಗ ಮೇಲ್ಗಡೆಗೆ ಎಣ್ಣೆ ಹಾಕಬೇಕಾಗುತ್ತೆ. ಅಲ್ಲಿ ಒಬ್ಬಟ್ಟಿಗೆ ಅಂತ ಮಾಡ್ತಾರಲ್ಲ, ಅಲ್ಲಿ ಬಾಳೆ ಎಲೆಗೆ ಎಣ್ಣೆ ಹಚ್ಕೊಂಡು ಮಾಡ್ತಾರೆ. ಎಣ್ಣೆ ಹಚ್ಚಬೇಕಂತ ಇಲ್ಲ ಮೇಲ್ಗಡೆಗೆ. ಈಗ ಇದು ಒಂದು ಸೈಡ್ ಚೆನ್ನಾಗಿ ಫ್ರೈ ಆದಮೇಲೆ ಇನ್ನೊಂದು ಸಲ ತಿರುವಬೇಕು. ತಿರುವಿದ ಮೇಲೆ ಇನ್ನೊಂದು ಸೈಡ್ನಲ್ಲಿಯೂ ಸ್ವಲ್ಪ ಎಣ್ಣೆ ಹಚ್ಚಬೇಕು. ನೋಡಿ ಎಷ್ಟು ಚೆನ್ನಾಗಿ ಬರ್ತಾ ಇದೆ. ಈಗ ಇನ್ನೊಂದು ಸೈಡ್ನಲ್ಲಿ ಮತ್ತೆ ಎಣ್ಣೆ ಹಚ್ಕೊಳ್ಳಿ. ಎಷ್ಟು ಚೆನ್ನಾಗಿ ಉಬ್ತಾ ಇದೆ ನೋಡಿ. ಹಿಟ್ಟು ಚೆನ್ನಾಗಿ ನುಣ್ಣಗೆ ರುಬ್ಕೊಂಡಿದ್ರೆ Holige ಚೆನ್ನಾಗಿ ಉಬ್ಬುತ್ತೆ. ಬೇಳೆ ಹಾಗೆ ಇತ್ತು ಅಂದರೆ Holige ಉಬ್ಬಲ್ಲ. ಈಗ ಇದನ್ನು ಫೋಲ್ಡ್ ಮಾಡಿ ಈ ಕಡೆಗೆ ಹಾಕ್ತಿದ್ದೀನಿ. ಇದನ್ನು ತೆಗೆದು ಪ್ಲೇಟ್ನಲ್ಲಿ ಹಾಕಿ ಸ್ವಲ್ಪ ತಣ್ಣಗಾದ್ಮೇಲೆ ಫೋಲ್ಡ್ ಮಾಡಿ ಡಬ್ಬದಲ್ಲಿ ಹಾಕಬೇಕು. ಹೆಚ್ಚಾಗಿ ಹಬ್ಬ ಅಂದ್ರೇ Holige, ಎಲ್ಲರ ಮನೆಯಲ್ಲಿ Holige ಮಾಡ್ತಾರೆ, ಎಲ್ಲರೂ ಮಾಡ್ತಿರೋದೇ. ಆದರೆ ಮಾಡೋ ಮೆಥಡ್ನಲ್ಲಿ ಸ್ವಲ್ಪ ಹೆಚ್ಚು ಕಡಿಮೆ ಆಗ್ತಾ ಇರುತ್ತೆ. ಕೆಲವೊಬ್ರು ಗಟ್ಟಿ ಆಗುತ್ತೆ, ಕೆಲವೊಬ್ರು ಮೆತ್ತಗಾಗುತ್ತೆ, ಯಾಕೆ ಹೀಗೆ ಅಂತಲ್ಲ. ಈ ಕೆಲವೊಂದು ಟಿಪ್ಸ್ ಎಲ್ಲ ಹೇಳಿದ್ದೀನಿ. ಈ ಪ್ರಕಾರ ಮಾಡ್ತಾ ಹೋದರೆ Holige ತುಂಬ ಚೆನ್ನಾಗೇ ಬರುತ್ತೆ. ಹೋಳಿಗೆನ ಬರೀ ಕಡಲೆಬೇಳೆಯಲ್ಲಿ ಅಷ್ಟೇ ಅಲ್ಲ, ಇದನ್ನು ಗಜ್ರೆಯಲ್ಲಿ ಮಾಡ್ಬೋದು, ಕ್ಯಾರೆಟ್ನಲ್ಲಿ ಕ್ಯಾರೆಟು, ಗಜ್ರೆ ಅಂದರೆ ಕ್ಯಾರೆಟು, ಆಮೇಲೆ ಕೊಬ್ಬರಿ Holige ಮಾಡ್ಬೋದು. ಎಲ್ಲದಕ್ಕೂ ಮೇಲ್ಗಡೆ ಹಿಟ್ಟು ಹಚ್ಚೋ ಹಿಟ್ಟು ಕಣಕ ಇದೇ ಇರುತ್ತೆ, ಆದರೆ ಒಳಗಡೆ ಹೂರಣ ಮಾತ್ರ ಸ್ವಲ್ಪ ಬೇರೆ ಬೇರೆ ಇರುತ್ತೆ. ಮಾಡಿ ನೋಡ್ಬೋದು. ಈ ಹೋಳಿಗೆನ ಎಷ್ಟು ಬೇಕಾದರೂ ಅಷ್ಟು ತೆಳ್ಳಗೆ ನೀವು ಲಟ್ಸ್ಕೊಳ್ಳೋಕೆ ಬರುತ್ತೆ. ಚೆನ್ನಾಗಿ ಲಟ್ಸ್ಕೊಂಡು ಫ್ರೈ ಮಾಡಿ. ಎಷ್ಟು ಬೇಕಾದರೂ ಅಷ್ಟು ದೊಡ್ಡದು ಮಾಡಿಕೊಂಡು ಕಾವಲಿ ಮೇಲೆ ಹಾಕ್ಬೋದು.
ಮೇಲೆ ಎಣ್ಣೆ ಹಾಕಿ ಫ್ರೈ ಮಾಡಿ. ಈಗ ಹೋಳಿಗೆನ ಮಾಡಿ ಆಯಿತು. ಕೆಲವೊಬ್ರು ಬರೀ ತುಪ್ಪ ಹಾಕ್ಕೊಂಡೇ ತಿಂತಾರೆ, ಕೆಲವೊಬ್ಬರಿಗೆ ತುಪ್ಪ ಸ್ವಲ್ಪ ಒಣ ಒಣ ಅನಿಸಿದ್ರೆ ಹಾಲಿಗೆ ಏಲಕ್ಕಿ ಸಕ್ಕರೆ ಹಾಕ್ಕೊಂಡು ಅದು ಚೆನ್ನಾಗಿರುತ್ತೆ, ಹಾಲಿನ ಜೊತೆನೂ ತಿನ್ಬೋದು. ಇನ್ನು ಕೆಲವೊಬ್ರು ಕಟ್ಟಿನ ಸಾರು, ಇದೇ ಈಗ ಹೋಳಿಗೆ ಕಟ್ಟಿದೆ ಅಲ್ಲ, ಅದರಿಂದ ಮಾಡಿರೋ ಸಾರಿನ ಜೊತೆನೂ ಸಹಿತ ಹೋಳಿಗೆ ತಿಂತಾರೆ. ಅದು ಒಂಥರ ಬೇರೆ ಥರ ಟೇಸ್ಟು, ಖಾರ ಖಾರ ಸಿಹಿ ಸಿಹಿಯಾಗಿ. ಅದು ಕೆಲವೊಬ್ಬರಿಗೆ ರೂಢಿ ಇದೆ, ಹೋಳಿಗೆ ಕಟ್ಟಿನ ಸಾರಿನ ಜೊತೆನೇ ತಿಂತಾರೆ. ಆದರೆ ಹೆಚ್ಚಾಗಿ ಯೂಸ್ ಮಾಡೋದು ತುಪ್ಪ, ಹಾಲು ಸಕ್ಕರೆ ತೊಗೊಂಡು ಅದ್ರ ಜೊತೆ ತಿಂದರೆ ಚೆನ್ನಾಗಿರುತ್ತೆ. ಈಗ ಇದನ್ನು ಫೋಲ್ಡ್ ಮಾಡಿ ಹೀಗೆ ಇಡ್ತಾ ಹೋಗಿ, ಇಲ್ಲ ಹಾಗೆ ಇಟ್ಬಿಟ್ರೆ ತೆಗೆಯುವಾಗ ಬ್ರೇಕ್ ಆಗುತ್ತೆ. ಅದಕ್ಕೆ ಯಾವಾಗಲೂ ಹೋಳಿಗೆ ಫೋಲ್ಡ್ ಮಾಡಿ ಇಡಬೇಕು. ಈಗ ನೋಡಿ, ಬಿಸಿ ಬಿಸಿ ಹೋಳಿಗೆ ಸವಿಲಿಕ್ಕೆ ಸಿದ್ಧ ಆಗಿದೆ. ಇದನ್ನು ತುಪ್ಪದ ಜೊತೆ ತಿನ್ಬೋದು, ಚೆನ್ನಾಗಿರುತ್ತೆ. ತುಪ್ಪದ ಜೊತೆ ಬೇಡ ಅಂದವರು ಹಾಲು ಸಕ್ಕರೆ ಹಾಕ್ಕೊಂಡು ಅದ್ರ ಜೊತೆಗಾದರೂ ತಿನ್ಬೋದು. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.